ಅಂದು ನಮ್ಮಿಂದ ಎರಡು ಓಟಿನ ಹಕ್ಕನ್ನು ಕಸಿದುಕೊಂಡಿರುವುದರಿಂದ ದಲಿತ ನಾಯಕರುಗಳು ಆಯಾ ಪಕ್ಷಗಳ ಗುಲಾಮರಾಗಿದ್ದಾರೆ. ಅದಕ್ಕಾಗಿ ಈ ಚುನಾವಣೆಯಲ್ಲಿ ಅಂಬೇಡ್ಕರರು ಕಟ್ಟಲು ಕನಸು ಕಂಡಿದ್ದ ಆರ್ಪಿಐ ಪಕ್ಷದಿಂದ ನಾನು ಸ್ಪರ್ಧಿಸಿದ್ದೇನೆ. ಈ ಜಿಲ್ಲೆಯ ಜನರ ನಾಡಿ ಮಿಡಿತ ಬಲ್ಲವನಾದ ನಾನು ಜಿಲ್ಲೆಯ ಜನತೆಗೆ ಸ್ಪಂದಿಸುತ್ತೇನೆ. ಇದಕ್ಕೆ ಈ ವಿಜಯಪುರ ಲೋಕಸಭಾ ಮೀಸಲು ಕ್ಷೇತ್ರದ ಜನರು ನನ್ನನ್ನು ಆಯ್ಕೆ ಮಾಡುತ್ತಾರೆ ಎಂದು ಆಶಿಸಿ ನನಗೊಂದು ಅವಕಾಶ ನೀಡಿದರೆ ಈ ಜಿಲ್ಲೆಯಲ್ಲಿ ಇತಿಹಾಸ ನಿರ್ಮಾಣ ಮಾಡುತ್ತೇನೆ ಎಂದು ಪ್ರಮಾಣೀಕರಿಸಿ ಮತದಾರರ ಆಶೀರ್ವಾದ ಕೇಳುತ್ತಿದ್ದೇನೆ ಎಂದು ಆರ್ಪಿಐಎ ಪಕ್ಷದ ಲೋಕಸಭಾ ಅಭ್ಯರ್ಥಿ ಹಾಗೂ ಆರ್ಪಿಐಎ karnataka ರಾಜ್ಯದ ರಾಜ್ಯಾಧ್ಯಕ್ಷ ಜಿತೇಂದ್ರ ಕಾಂಬಳೆ ಅವರು ತಮ್ಮ ಬೆಂಬಲಿಗರೊಂದಿಗೆ ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಇಂಡಿಯಾ ಅಮರ್ ಪಕ್ಷನ ಹಾಲ್ನಲ್ಲಿ ಮಾತನಾಡಿದ್ರು. ಈ ಸಂದರ್ಭದಲ್ಲಿ ಅನೇಕ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಹಾಗಾದ್ರೆ ಬನ್ನಿ, ಅವ್ರೇನ್ ಹೇಳಿದ್ದಾರೆ.
ಈ ಆ ಥರ ನನಗೂ ಬೆಂಬಲ ಕೊಟ್ಟು ಆರಿಸ್ತಿರ್ಬೇಕು. ಯಾಕಂದ್ರೆ ಇವರ ಕಷ್ಟ ಸುಖಗಳಲ್ಲಿ ನೇರವಾಗಿ ಭಾಗಿಯಾಗಿದ್ದೀನಿ ನಾನು. ಈಗ ನಿತ್ಯ ಏನು ಇವರು ಕಾಂಗ್ರೆಸ್ ಬಿ ಜೆ ಪಿ ಕ್ಯಾಂಡಿಡೇಟ್ಗಳು ಅದಾರಲ್ಲ, ಎಂದೂ ಯಾರ ಮನೆಗೂ ಹೋಗಿಲ್ಲ, ಯಾರ ಕಷ್ಟ ಸುಖನೂ ಕೇಳಿಲ್ಲ. ಇವ್ರ ಮೇಲೆ ದೌರ್ಜನ್ಯಗಳಾದ್ರೆ, ಇವ್ರ ಮೇಲೆ ಕೆಟ್ಟ ಕಾನೂನುಗಳನ್ನು ತಂದ್ರೆ ನೇರವಾಗಿ ನಾನು ಸ್ವಂತ ನಾಯಕತ್ವ ವಹಿಸಿಕೊಂಡು ಅಲ್ಪಸಂಖ್ಯಾತರು, ಹಿಂದುಳಿದವರು, ಮಹಿಳೆಯರ ಬಗ್ಗೆ ನಾನು ಹೋರಾಟ ಮಾಡಿದ್ದೀನಿ. ಅದಕ್ಕಾಗಿ ಮತ್ತು ಇನ್ನೊಂದು ಏನಪ್ಪಾ ಅಂತಂದ್ರೆ, ಈ ಜಿಲ್ಲೆದಾಗ ಬಹುಶಃ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅದನ್ನ ಅಡಿಗಲ್ಲು ಹಾಕಿ ಹೋಗಿದ್ರು ನಮ್ಮ ಆಲಿಮಟ್ಟಿ ಡ್ಯಾಮ್. ಅವಾಗ ಎರಡ್ನೂರು ಕೋಟಿ ರೂಪಾಯಿ ತರದು ಎಸ್ಟಿಮೇಟ್ ಕಾಸ್ಟ್. ಸುಮಾರು ಇಪ್ಪತ್ತು ಸಾವಿರ ಕೋಟಿ, ಎರಡು ಲಕ್ಷ ಕೋಟಿ ಗಟ್ಟಲೆ ಖರ್ಚು ಮಾಡಿದ್ರು ಇನ್ನೂ ತನಕ ಕಂಪ್ಲೀಟ್ ಆಗಿಲ್ಲ. ಅಂದ್ರೆ ಈ ಜಿಲ್ಲೆ ಈ ಸಲ ಏನು ಕಾಂಗ್ರೆಸ್ಸಿಂದ ಆಯ್ಕೆ ಆಗದಂತ ನನಗೆ ಓಟಿನ ಭಿಕ್ಷೆ ನೀಡ್ರಿ ಅಂತೇಳಿ ಈ ಜಿಲ್ಲೆಯ ಜನತೆಗೆ ನಾನು ಕೇಳ್ತೀನಿ, ಆಶೀರ್ವಾದದೊಂದಿಗೆ ಕೊಡ್ರಿ ನನಗೆ ಓಟ್ ಅಂತೇಳಿ. ಮತ್ತು ಇಲ್ಲಿ ಬಹಳ ಮುಖ್ಯವಾಗಿ ಇನ್ನೊಂದು ಹೇಳೋದಂತಂದ್ರೆ, ಈ ಜಿಲ್ಲೆಯಲ್ಲಿ, ಈ ರಾಜ್ಯದಲ್ಲಿ ಬಹುಶಃ ಆ ಕಡೆ ದಕ್ಷಿಣ karnataka ದಾಗ ಒಂದು ಸ್ವಲ್ಪ ಚೇಂಜಸ್ ಐತಿ. ಯಾವ ಊರಿಗೆ ಹೋಗ್ತೀರಿ ಹೋರಿ, ರೋಡ್ ಸೈಡ್ ನಮ್ಮ ತಾಯಂದಿರು ಬೈರ್ ದೇಶಕ್ಕೆ ಕೂತಿರ್ತಾರೆ ಚರ್ಗಿ ತಗೊಂಡು. ಯಾಕಪ್ಪ ಎಮ್ ಎಲ್ ಎ ಎಂ ಪಿಗಳು ನಿಮ್ಮ ಕಣ್ಣಿಗೆ ಕಾಣಿಸಲ್ಲ? ರಾತ್ರಿ ಹೋಗೋ ಮುಂದೆ ಲೈಟ್ ಆರಿಸ್ಕೊಂಡು ಹೋಗ್ತೀರಿ ನೀವು. ನಿಮ್ಮ ಮನ್ಯಾಗ ಟಾಯ್ಲೆಟ್ಗಳು ಎ ಸಿ ರೂಮಿನ ಅದಾವ. ಎಪ್ಪತ್ತು ವರ್ಷ ಐತಪ್ಪ ಎಲ್ಲ ರಾಜಕೀಯದವ್ರು ಅಧಿಕಾರ ಮಾಡ್ತೀರಿ, ಶಿಕ್ಷಣ ಕೊಡಬೇಕು. ಶಿಕ್ಷಣ ಕೊಟ್ರೆ ಹೊರದೇ ಹೊರದೇಶಕ್ಕೆ ನಮ್ಮ ಜನರಿಗೆ ಹೋಗ್ತಾರ. ಕಳಿಸಿಲ್ಲ, ಈಗ ಯುದ್ಧ ನಡೆದಾವ, ಮಾಡ್ರಿ, ಒಂದು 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 ಕೋಟಿ ಸೈನಿಕರಿಗೆ ತಯಾರು ಮಾಡ್ರಿ, ಕೊಡ್ರಿ, ರಷ್ಯಾ ಕೊಡ್ರಿ.
ಇಡೀ ಅಲ್ಲಿ ಸಂಪನ್ಮೂಲ, ಅಲ್ಲಿದು ಆರ್ಥಿಕ ಸಂಪನ್ಮೂಲ ನಮಗೆ ಬರ್ತದೆ, ನಮ್ಮ ಜನರಿಗೆ ಕೆಲಸನೂ ಇರ್ತದೆ. ಯಾವುದು ಏನಿಲ್ಲ ತಲೆಯಾಗ ಏನದಪ್ಪ ಅಂತಂದ್ರೆ, ನಾ ತಾಳಿ ಮಾರದ, ಅವ ತಾಳಿ ಮಾರ್ತಾನ ತವ ಹೇಳ್ತಾನ, ಇವ ನಾ ಮಾರಿಸ್ಕೊಡಲ್ಲ ಇವ ಹೇಳ್ತಾನ. ಆ ಲಗ್ನ ಆದ್ರೆ ತಾಳಿಂದ ಗೊತ್ತಿರ್ಬೇಕು ಬೆಲೆ, ಲಗ್ನ ಆದವ್ರು ತಾಳಿ ಬಗ್ಗೆ ಮಾತಾಡ್ತಾರ, ಲಗ್ನ ಆದವ್ರು ನಾ ಮಾರಿಸ್ಕೊಡಲ್ಲತ್ತಾರೆ. ಇದೇನು ನಾಟಕೀಯ ಈ ರಾಜಕೀಯ ಐತಿ. ಅದಕ್ಕಾಗಿ ನಂದಿಷ್ಟೇ ವಿನಂತಿ, ಈ ಜಿಲ್ಲೆಯಲ್ಲಿ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಈ ಜಗತ್ತಿನಾಗ ಸೂರ್ಯಚಂದ್ರ ಇರುವವರೆಗೂ ಈ ದೇಶದ ಸಂವಿಧಾನ ಯಾರಿಂದನೂ ಬದಲಾವಣೆ ಮಾಡ್ಲಿಕ್ಕಾಗಲ್ಲ. ಒಂದು ವೇಳೆ ಹಂಗೆ ಏನಾದ್ರೂ ಕಲ್ಪನೆ ಮಾಡ್ಕೊಂಡ್ರು ಈ ದೇಶದಾಗ ರಕ್ತ ಕ್ರಾಂತಿ ಆಗ್ತದೆ. ಇದು ಕಾಂಗ್ರೆಸ್ದವ್ರಿಗೂ ಗೊತ್ತೈತಿ, ಬಿ ಜೆ ಪಿಯವ್ರಿಗೂ ಗೊತ್ತೈತಿ.
ರಾಮಚಂದ್ರ ಕಾಂಬಳೆ, ಸತ್ಯಂ ನ್ಯೂಸ್, ವಿಜಯಪುರ. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.